ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು 7ನೇ ದಿನ, ಅಂದರೆ ನವರಾತ್ರಿಯ 7ನೇ ದಿನ ಇವತ್ತಿಗೆ. ಇವತ್ತು ಮಾತಾ ಕಾಳರಾತ್ರಿ ಅಮ್ಮನವ್ರದ್ದು ಆರಾಧನೆ, ಬನ್ನಿ ಮರದ ಪೂಜೆ.
ಇವತ್ತು ಲೇಟು, 3:15ಗೆ ಎದ್ದಿದ್ದೀನಿ ಇವತ್ತು. ಕಾಲು ಗಂಟೆ ಲೇಟ್ ಆಗ್ಬಿಡ್ತು, ಬೇರೆ ಅಭಿಷೇಕ ಬೇರೆ ನೋಡ್ಕೋಬೇಕು.
ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ ಕಂಟಿನ್ಯೂ ಆಗಿ ನೋಡಿ, ಸಪೋರ್ಟ್ ಮಾಡಿ.
ಆದ್ದರಿಂದ ಫಾಸ್ಟ್ ಫಾಸ್ಟಾಗಿ ಎಲ್ಲ ಕೆಲಸಗಳನ್ನು ಮುಗಿಸ್ಕೊತಾ ಇದ್ದೀನಿ. ಫಸ್ಟು ತಲೆ ಒರೆಸ್ಕೊತೀನಿ, ತಲೆನೋವು ಜಾಸ್ತಿ ಬರುತ್ತೆ, ಯಾಕಂದರೆ ಸ್ನಾನ ಮಾಡಿಬಿಟ್ಟು ಒಂದೇ ಸರಿ ಗಾಳಿಗೆ ಹೋಗ್ತೀನಲ್ಲ, ಆದ್ದರಿಂದ. ಇವಾಗ ಪೂಜೆ ಸಾಮಾನೆಲ್ಲ ಜೋಡಿಸ್ಕೊತಾ ಇದ್ದೀನಿ ಒಂದೊಂದೇ. ವೀಳ್ಯದೆಲೆ, ಅಡಿಕೆ ಮತ್ತು ಬಾಳೆಹಣ್ಣು, ಕಂಕಣ ಮತ್ತು ಬತ್ತಿಗಳು, ಕರ್ಪೂರ, ಅಗರಬತ್ತಿ, ಬೆಂಕಿಪಟ್ಟಣ. ನಾವೇನೇ ಅಲ್ಲಿ ಪೂಜೆ ಮಾಡ್ತೀವಂದರೂ ಯಾರ ಹತ್ರ ಏನೂ ಇಸ್ಕೋಬಾರ್ದು. ಅರಿಶಿನ ಕುಂಕುಮ ಅಷ್ಟು ಕೊಟ್ಬಿಟ್ಟು ಏನೂ ಇಸ್ಕೋಬಾರ್ದು. ಅರಿಶಿನ ಕುಂಕುಮ ಒಂದು ಇಸ್ಕೊಳೋದು ಅಷ್ಟು ಬಿಟ್ಟರೆ ಬೆಂಕಿಪಟ್ಟಣ ಕೊಡು, ಅದು ಕೊಡು, ಇದು ಕೊಡು ಅಂತ ಕೇಳಬಾರ್ದಂತೆ. ಅದಕ್ಕೆ ಎಲ್ಲದನ್ನು ನೋಡಿ ನೋಡಿ ಇಟ್ಕೊತಾ ಇದ್ದೀನಿ ಇವಾಗ. ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ, ಒಟ್ಟು ಇಸ್ಕೋಬಾರ್ದು ಅಂತಾರೆ, ಸಾಲ ಕೇಳಬಾರ್ದು ಅಂತಂದು ಹೇಳ್ತಾರೆ. ಆದ್ದರಿಂದ ನಾನು ಯಾರನ್ನೂ ಏನೂ ಕೇಳಲ್ಲ, ಯಾರೂ ಕೇಳೋದು ಇಲ್ಲ. ಅಲ್ಲಿ ಬಂದಿರೋರು ಎಲ್ಲ ತಂದಿರ್ತಾರೆ, ಎಲ್ಲದನ್ನು ಇದ್ದಿದ್ರಲ್ಲೇ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ, ಇನ್ನೇನಿಲ್ಲ. ಇವಾಗ ಹೋಗೋದಕ್ಕೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಒಂದು ಎಲ್ಲ ಜೋಡಿಸ್ಕೊತಾ ಇದ್ದರೆ ಏನು ಮಿಸ್ಟೇಕ್ ಮಾಡಿದ್ದೀನಿ ಅನ್ನೋದು ಗೊತ್ತಾಗುತ್ತೆ ಅಂತಂದೇಳಿ ಇವಾಗ ಎಲ್ಲದನ್ನು ನೋಡ್ಕೊತಾ ಇದ್ದೀನಿ. ಇದು ಕೈ ಒರೆಸ್ಕೊಳೋಕ್ಕೆ ಒಂದು ಬಟ್ಟೆ ತೊಗೊಂಡು ಹೋಗ್ತೀನಿ. ಅಂದರೆ ಎಣ್ಣೆ, ಅರಿಶಿನ, ಕುಂಕುಮ ಎಲ್ಲ ಇಡ್ತಾ ಇರ್ತೀವಲ್ಲ, ಅಂದರೆ ಎಣ್ಣೆ ಇಲ್ಲಾಂದರೆ ದೀಪ ಹಚ್ಚೋವಾಗ ಎಣ್ಣೆ ಆಗಿರುತ್ತೆ ಕೈ, ಅರಿಶಿನ ಕುಂಕುಮ ಇಟ್ಟಾಗ ಅದೆಲ್ಲ ಬಟ್ಟೆಗೆಲ್ಲ ಆಗ್ಬಿಡುತ್ತೆ ಅಂತಂದು ಹೇಳ್ಬಿಟ್ಟು ಇವಾಗ ಒಂದು ಬಟ್ಟೆ ಇಟ್ಕೊಂಡೆ. ನೋಡಿ, ಫೈನಲಿ ನಾನು ಈ ಥರ ರೆಡಿಯಾಗಿದ್ದೀನಿ, ತೋರಿಸ್ತೀನಿ. ಇವಾಗ ಹೋಗಬೇಕು ಆಲ್ರೆಡಿ. ಇವತ್ತು 4:45 ಆಯ್ತಾ ಬಂತು, ಆದ್ದರಿಂದ ಹೋಗೋಣ ಅಂತಂದು ಇವಾಗ ರೆಡಿ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ದೀನಿ. ನೋಡಿ, ಈ ಕತ್ತಲೆ ಇತ್ತು ಈ ಕಡೆ, ಈ ಬರೋಷ್ಟರಲ್ಲಿ ಈಗ ಕರೆಂಟು ಬಂತು. ಇವಾಗ ಗಾಡಿ ತಗೊಂಡು ಗಾಡಿಯಲ್ಲಿ ಹೋಗ್ತಾ ಇರೋದು. ಬರೋಷ್ಟರಲ್ಲಿ ಒಬ್ಬರು ಮಾತ್ರ ಬಂದಿದ್ದರು. ನಾನು ಡೈಲಿ ಹೇಳ್ತಾ ಇದ್ದೀನಲ್ಲ, ನನಗಿನ್ನ ಒಬ್ಬರು ಮುಂಚೆ ಬರ್ತಾರೆ ಅಮ್ಮ ಮಗಳಂತ, ಅವ್ರು ಬಂದಿದ್ದರು. ಆಮೇಲೆ ನಾನು ಬಂದು ಪೂಜೆ ಎಲ್ಲ ಮುಗಿಸಾದ್ಮೇಲೆ ಇಲ್ಲಿ ಪೂಜೆ ಮುಗಿಸಿ ಮತ್ತು ಗಣೇಶ ಹತ್ರ ಪೂಜೆ ಮಾಡ್ತಾಯಿದ್ದೆ. ಅಲ್ಲಿಗೆ ಇನ್ನೊಬ್ಬರು ಬಂದರು. ಇವತ್ತು ಎಲ್ಲರೂ ಬರೋದು ತುಂಬ ಲೇಟು. ನಾವು ಮಾಮೂಲಿ ಟೈಮು, ನಂದು ಇದೇ ಟೈಮು. ನಂದು ಇವತ್ತು ಕಾಲು ಗಂಟೆ ಲೇಟಾಯಿತು, ಇವ್ರದ್ದು ಒಂದು ಕಾಲು ಗಂಟೆ ಲೇಟಾಗಿದೆ. ಅಮ್ಮ ಮಗಳು ಬರ್ತಾರಲ್ಲ ಅವರು, ನಾನು ಲೇಟ್ ಮಾಡಿದ್ದೀನಿ ಅಂದರೆ ಅವರು ಲೇಟ್ ಮಾಡಿದ್ದಾರೆ. ಇವರೇ ಹೇಳಿದ್ನಲ್ಲ, ನನಗಿನ್ನ ಕಾಲು ಗಂಟೆ ಮುಂಚೆ ಬರ್ತಾರೆ ಇವರಿಬ್ಬರು, ಡೈಲಿನೂ ಅಷ್ಟೇ.
ಇವಾಗ ನೀರು ಹಾಕಿ ಎಲ್ಲ ಒರೆಸ್ಬಿಟ್ಟು, ಅಂದರೆ ಅಂಗೈಯಿಂದ ಒರೆಸ್ಬೇಕು. ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಹೂವು ಇಡ್ತಾಯಿದ್ದೀನಿ. ಇವಾಗ ದೀಪ ಇಡ್ತಾಯಿದ್ದೀನಿ. ದೀಪ ಹಚ್ಚೋದಕ್ಕೆ ಬತ್ತಿ ಹಾಕ್ಬಿಟ್ಟು ಹಿಂಗೆ ಅರಿಶಿನ ಕುಂಕುಮ ಕೈಗಾದಾಗ ಬಟ್ಟೆ ಒರ್ಸೋಕೆ ಬೇಕಲ್ಲ, ಅದರಿಂದ ಇವಾಗ ಕಂಕಣ ಕಟ್ತಾಯಿದ್ದೀನಿ. ಅದಕ್ಕೂ ಕಂಕಣ ಕಟ್ಬಿಟ್ಟು ಇವಾಗ ದಾರ ಸುತ್ತಾ ಇದ್ದೀನಿ. ದಾರ ಸುತ್ತಬಿಟ್ಟು ಅವರು ತಾಯಿ ಮಗಳನ್ನು ಸುತ್ತಬಿಟ್ಟು ಹೋದರು. ನಾನು ಪೂಜೆ ಮಾಡ್ಕೊತಾ ಇದ್ದೀನಿ. ಇವಾಗ ದೀಪ ಹಚ್ಚಿದ್ದಾಯಿತು. ದೀಪ ಹಚ್ಚಿದ ಮೇಲೆ ಅಗರಬತ್ತಿ ಹಚ್ಕೊಂಡು ಇವಾಗ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನು ಪೂಜೆ ಮಾಡ್ತೀವೋ ಆವಾಗ ಒಂದು ಹೂವು ಇಟ್ಕೊಂಡು ಅಗರಬತ್ತಿ ಇಟ್ಕೊಂಡು ನಾವು ಏನು ಅಂದ್ಕೊಂಡು ಅಂದರೆ ಪ್ರಾರ್ಥನೆ ಮಾಡ್ಕೊತೀವೋ ಅದನ್ನ ಹೇಳ್ಕೊತ ಪೂಜೆ ಮಾಡ್ತಾ ಇರಬೇಕು. ಆಮೇಲೆ ಅಂದ್ಕೊಂಡಿದ್ದಾಗಲಿ ಅಂತಂದು ಹೇಳ್ಬಿಟ್ಟು ಅದು ಏನು ಹೂವು ಇಟ್ಕೊಂಡು ಸಂಕಲ್ಪ ಮಾಡ್ಕೊಂಡಿರ್ತೀವಲ್ಲ ಅದನ್ನ ಬನ್ನಿ ಮರಕ್ಕೆ ಹಾಕೋದು ಅಷ್ಟೇ. ಈ ಥರ ಮಾಡ್ಕೊತೀನಿ. ನೀವು ಯಾವ ಥರ ಮಾಡ್ಕೊತೀರೋ ಗೊತ್ತಿಲ್ಲ, ಮಾಡೋರಾದರೆ ಕಮೆಂಟ್ ಮಾಡಿ. ಇವಾಗ ಆರತಿ ಮಾಡಿದ್ದಾಯಿತು. ಎಲ್ಲ ಕಡೆಯೂ ಆರತಿ ತೋರಿಸ್ಕೊಬಂದು, ಅಂದರೆ ಆ ಕಡೆ ಚಿಕ್ಕ ಚಿಕ್ಕ ಶಿಲೆಗಳೆಲ್ಲ ಇರ್ತವಲ್ಲ, ಎಲ್ಲದಕ್ಕೂ ಆರತಿ ತೋರಿಸ್ಕೊಬಂದು ಆರತಿ ಬೆಳಗ್ಬಿಟ್ಟು ಇಟ್ಟೆ. ಇಟ್ಬಿಟ್ಟು ಇವಾಗ ದೇವ್ರ ಹತ್ರ ಕುತ್ಕೊಂಡು ಒಂದು 5 ನಿಮಿಷ ಬೇಡ್ಕೊಳ್ಳೋದು ಅಷ್ಟೇ. ಇವಾಗ ಇನ್ನೊಂದು ಸರಿ, ಇನ್ನೂ 3 ಸರಿ, ಒಟ್ಟು 9 ಸರಿ ಪ್ರದಕ್ಷಿಣೆ ಆಗಬೇಕು. 3 ಸರಿ ಆವಾಗಲೇ ನಾನು ಅಗರಬತ್ತಿ ತಗೊಂಡು 3 ಸರಿ ಹೊಡೆದೆ. ಆಮೇಲೆ ಇನ್ನು 3 ಸರಿ ಅದು ದಾರ ಅರ್ಶಿಣದ ದಾರ ಸುತ್ತಿದ್ದೀವಲ್ಲ ಆವಾಗ 3 ಸರಿ, ಇವಾಗ ಒಂದು 3 ಸರಿ. ಈ ಕಡೆ ಒಂದು ನಾಗರ ಕಲ್ಲು ಇದೆಯಲ್ಲ ಆ ಕಡೆ ಮಾಡ್ಕೊಂಬಂದೆ. ಆಮೇಲೆ ಇಲ್ಲಿ ಮಾಡಬೇಕು ಇನ್ನೊಂದು ಹತ್ರ, ಒಟ್ಟು ಒಂದು 4-5 ಹತ್ರ ಮಾಡಬೇಕು. ನಾನು ಒಂದೊಂದು ಸರಿ 3 ಹತ್ರ ಮಾಡ್ಕೊಂಡು ಹಾಗೆ ಬರ್ತೀನಿ. ಟೈಮ್ ಇದ್ದರೆ ಎಲ್ಲ ಕಡೆಯೂ ಮಾಡ್ತೀನಿ. ಇವತ್ತು ಟೈಮ್ ಇರೋದ್ರಿಂದ ಎಲ್ಲ ಕಡೆಯೂ ಮಾಡ್ಕೊಬಂದೆ 4 ಹತ್ರನೂ. ಇವಾಗ ಇಲ್ಲಿ ಕೈ ಮುಗಿದ್ಬಿಟ್ಟು ಅದು ಗಾಳಿಗೆ ದೀಪ ಆರೋಗ್ತಾ ಇತ್ತು, ಆದ್ದರಿಂದ ಗಾಳಿಗೆ ದೀಪ ಹಚ್ಚೋಣ ಅಂತಂದು ಆರೋಗ್ಬಿಟ್ಟಿತ್ತು. ಯಾರದೇ ಆಗಿರಲಿ ಬಿಡಿ, ದೀಪ ವೇಸ್ಟ್ ಆಗಬಾರ್ದಲ್ವ, ಎಣ್ಣೆ ವೇಸ್ಟ್ ಆಗಬಾರ್ದು, ಬತ್ತಿನೂ ವೇಸ್ಟ್ ಆಗಬಾರ್ದು, ಹಚ್ಚೋಕ್ಕೇನು ಅಂತಂದೇಳಿ ನನ್ನ ದೀಪ ಏನೂ ಆರಿರಲಿಲ್ಲ, ಬೇರೆಯವ್ರದ್ದು ಆರೋಗ್ಬಿಟ್ಟಿತ್ತು. ಆದ್ದರಿಂದ ದೀಪ ಹಚ್ಚುತ್ತಾ ಇದ್ದೀನಿ ನೋಡಿ. ಯಾರ್ದಾದ್ರೂ ದೀಪ ಇದ್ದರೆ ಏನೋ ನೋಡಿದವ್ರಿಗೂ ಒಂದು ಲುಕ್ಕು ಚೆನ್ನಾಗಿರುತ್ತೆ, ಖುಷಿ ಅನಿಸುತ್ತೆ ಅಂತಂದು ಹೇಳ್ಬಿಟ್ಟು ಇವಾಗ ದೀಪ ಹಚ್ಕೊತಾ ಇದ್ದೀನಿ ನೋಡಿ. ಅದು ಹತ್ತುತ್ತಾ ಇಲ್ಲ, ನೀರೇನೋ ಬಿದ್ದಿದೆಯೇನೋ ಹತ್ತುತ್ತಾ ಇಲ್ಲ. ಅದನ್ನು ಹಚ್ಬಿಟ್ಟು ಫೈನಲಿ ಕೈ ಮುಗಿದ್ಬಿಟ್ಟು ಎದ್ದು ಬರಬೇಕು. ಎಡೆ ಇವತ್ತು ಅವಲಕ್ಕಿಯಿಂದ ಮಾಡಿರೋದು. ಅವಲಕ್ಕಿ, ಬಾಳೆಹಣ್ಣು, ಬೆಲ್ಲ, ಕಾಯಿ ತುರಿ ಮತ್ತು ಡ್ರೈ ಫ್ರೂಟ್ಸ್ ಇಷ್ಟ ಹಾಕ್ಕೊಂಡು ಮಾಡಿರೋದಷ್ಟೇ, ಇನ್ನೇನಿಲ್ಲ ನೋಡಿ. ಬನ್ನಿ ಮರದ್ದು ಈ ಥರ ಇತ್ತು ಪೂಜೆ, ತೋರಿಸ್ತಾ ಇದ್ದೀನಿ ನೋಡಿ. ಇವತ್ತು ಈ ಥರ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಬರೋಕ್ಕಿಂತ ಮುಂಚೆನೇ ಮಾಡಿ ಮುಗಿಸ್ಕೊತೀನಿ ನೋಡಿ. ಇಲ್ಲಿ ಈ ಥರ ಮಾಡ್ಕೊಂಡಿದ್ದೀನಿ ಈ ಶಿಲೆಗೆ. ಬೇರೆ ಕಡೆ ಇನ್ನೂ ತೋರಿಸ್ತಾ ಹೋಗ್ತೀನಿ. ಇದೊಂದು ಸೈಡು ಅದೊಂದು ಸೈಡ್ ಇದೆ ಗಣೇಶ. ಈ ಥರ ಇತ್ತು ಪೂಜೆ. ಈ ನಿಮಗೆ ಏನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದು ಏನು ಮರನೋ ಗೊತ್ತಿಲ್ಲ, ಬನ್ನಿ ಮರನ ಏನೋ ಗೊತ್ತಿಲ್ಲ. ಇಲ್ಲಿ ಪೂಜೆ ಮಾಡ್ತಾರೆ, ಆದ್ದರಿಂದ ಟೈಮ್ ಇತ್ತಲ್ಲ ಇನ್ನು ಪೂಜೆಗೆ, ಆದ್ದರಿಂದ 5:15 ಆಗಿತ್ತು. ಇನ್ನು 6:30ವರೆಗೂ ನಂದು 6:30ಗೆ ಪುರೋಹಿತರು ಬರೋದು. ಅವ್ರು ಬಂದಮೇಲೆ ಗಣೇಶಗೆ ನಮಸ್ಕಾರ ಮಾಡಿ ನಾನು ಮನೆಗೆ ಹೋಗೋದು. ಅಲ್ಲಿವರೆಗೂ ಟೈಮ್ ಆಯ್ತು ಅಂತಂದು ಹೇಳ್ಬಿಟ್ಟು ಇವಾಗ ಇಲ್ಲಿ ಪೂಜೆ ಮಾಡ್ಕೊತಾ ಇದ್ದೀನಿ. ದೀಪ ಹಚ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಬಿಟ್ಟು 3 ರೌಂಡ್ ಸುತ್ತಿದೆ ಅಷ್ಟೇ, ಇನ್ನೇನಿಲ್ಲ.
ಟೈಮ್ ಇದ್ದರೆ ಇಲ್ಲಿ ಮಾಡ್ಕೊತೀನಿ, ಟೈಮ್ ಇಲ್ಲಾಂದರೆ ಮೂರ ಹತ್ರ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಮೂರ ಹತ್ರ ಅಂದರೆ ಅಲ್ಲ ಬನ್ನಿ ಮರದ ಹತ್ರ ಒಂದು, ಈ ಕಡೆ ಒಂದು, ಅಲ್ಲಿಗೂ 4 ಆಗುತ್ತೆ. ಒಟ್ಟು 5, 6 ಹತ್ರ ಪೂಜೆ ಮಾಡೋದಿರುತ್ತೆ. ನಾನು 4 ಹತ್ರ ಮಾಡ್ಕೊತೀನಿ ಡೈಲಿ. ಇವಾಗ ಇಲ್ಲಿ ಬಂದುಬಿಟ್ಟು ಏನು ಹೂವು ಇತ್ತಲ್ಲ ಅದನ್ನ ಹೂವು ಎಲ್ಲ ತೆಗೆದ್ಬಿಟ್ಟು ದೀಪ ಹಚ್ಚಿರ್ತಾರಲ್ಲ ಆ ದೀಪನೂ ಎತ್ತಿಟ್ಬಿಟ್ಟು ಇವಾಗ ನೀರು ಹಾಕ್ಕೊಂಡು ತೊಳಿತಾ ಇದ್ದೀನಿ. ನೀರು ಹಾಕಿದ್ದಾಯಿತು. ಇವಾಗ ಅರಿಶಿನ ಕುಂಕುಮ ಇಟ್ಕೊಂಡು ಆಮೇಲೆ ಹೂವು ಇಡಬೇಕು. ಈ ಕಡೆ ಧ್ವಜಸ್ತಂಭ ಮುಂದೆ ಏನು ಇಡೋಕ್ಕೋಗಲ್ಲ, ಯಾಕಂದರೆ ನಾನು ಹೂವು ಜೋಡಿಸ್ಬೇಕಲ್ಲ ಪ್ರದಕ್ಷಿಣೆ ಹಾಕಿ, ಇಲ್ಲೇನು ಇಡಲ್ಲ. ಆ ಕಡೆ ಮಾತ್ರ ಏನು ಮುಂದ್ಗಡೆ ಧ್ವಜಸ್ತಂಭ ಮುಂದ್ಗಡೆ ಹೂವು ಜೋಡಿಸೋದು, ಹಿಂದ್ಗಡೆ ಮತ್ತು ಆ ಕಡೆ ಪಾದ ಇದೆಯಲ್ಲ ಅಲ್ಲಿ ಮಾತ್ರ ಹೂವು ಇಡ್ತೀನಿ ಅಷ್ಟೇ, ಇನ್ನೆಲ್ಲೂ ಇಡೋಕ್ಕೋಗಲ್ಲ. ಇವಾಗ ನೋಡಿ ಆಯಿತು, ಪ್ರದಕ್ಷಿಣೆ ಹಾಕ್ತಾಯಿದ್ದೀನಿ. ಒಂದೊಂದು ಹೂವನ್ನು ತಗೊಂಡು ಪ್ರದಕ್ಷಿಣೆ ಹಾಕ್ತಾ ಬರ್ತಾಯಿದ್ದೀನಿ. ಇದೇ ಥರ 21 ಸರಿ ಪ್ರದಕ್ಷಿಣೆ ಹಾಕಬೇಕು ಗಣೇಶಗೆ. ನಾನು ಪ್ರತಿದಿನ ಪಾಲಿಸೋದು ಇದೇ ಥರ. ಈ ವ್ಲಾಗ್ ಹೆಂಗಿತ್ತಂತ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಇದಾದಮೇಲೆ ನಾನು ಇಲ್ಲಿ ನಾಗರಕಟ್ಟೆ ಅರಳಿ ಮರ ಇದೆ, ಅದರಿಂದ ಇಲ್ಲಿ ಮಾಡ್ಕೊತೀನಿ. ಇಲ್ಲ ಆಲ್ರೆಡಿ ಯಾರೋ ಮಾಡಿದರು, ಅದರಿಂದ ಬಂದುಬಿಟ್ಟು ನೀರು ಸುಮ್ಮನೆ ಚಿಮುಕಿಸ್ಬಿಟ್ಟು ಇವಾಗ ಇದಕ್ಕೂ ಕಂಕಣ ಕಟ್ಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ನಾವು ಹೂವು ಇಟ್ಬಿಟ್ಟು ಅಗರಬತ್ತಿ ದೀಪ ಹಚ್ಬಿಟ್ಟು ಅಗರಬತ್ತಿ ಹಚ್ಚೋದು. ಇವಾಗ 5:30 ಆಗಿದೆ ಆಲ್ರೆಡಿ, 5:40ಏನೋ ಆಗಿತ್ತು. ಆ ಕಡೆ ದೀಪ ಹಚ್ಚಿ ಬಂದಿದ್ದೆ 4, 5:45ಗೆ. ಇನ್ನೂ 1.75 ಗಂಟೆ ಇರೋದ್ರಿಂದ ಇಲ್ಲಿ ಮಾಡ್ಕೊತಾ ಇದ್ದೀನಿ. ಇದು ಡೈಲಿ ಮಾಡ್ಕೊತಾನೆ ಇರ್ತೀನಿ. ಅಂದು ಇವತ್ತು ತುಂಬ ಟೈಮ್ ಇರೋದ್ರಿಂದ, ಇವತ್ತು ಸಂಡೇ ಆಗಿರೋದ್ರಿಂದ ಮಕ್ಕಳಿಗೆ ಏನು ಟಿಫನ್ ಎಲ್ಲ ಮಾಡಿಬಿಟ್ಟು ಸ್ಕೂಲ್ಗೆ ಕಳಿಸ್ಬೇಕನ್ನೋ ಆ ಥರನೂ ಇಲ್ಲ, ಯಾವಾಗಾದರೂ ಮಾಡ್ಕೋಬೋದು ಅಂತಂದು ಹೇಳ್ಬಿಟ್ಟು ಅದಕ್ಕೆ ಇವಾಗ ಅರಳಿ ಮರಕ್ಕೂ ಹಾಕ್ತಾಯಿದ್ದೀನಿ. ದಾರ ಸುತ್ತಾ ಇದ್ನಲ್ಲ, ದಾರನ ಅವರು ಕಿತ್ತಾಕ್ಬಿಡ್ತಾರೆ, ಅದಕ್ಕೆ ದಾರನ ಸುತ್ತಿಲ್ಲ. ನಮ್ಮ ಕಡೆ ಊರ ಕಡೆ ಮಾಡೋದಾದರೆ ಅರಳಿ ಮರಕ್ಕೂ ಮಾಡ್ಕೊತೀವಿ ದಾರ ಸುತ್ತಬಿಟ್ಟು. ಏನು ನಾನು ಬನ್ನಿ ಮರಕ್ಕೆ ಸುತ್ತೀನಲ್ಲ ಹಾಗೆ 5 ಇಲ್ಲ 9 ಇಲ್ಲ 3, ನಮಗೆ ಎಷ್ಟು ಬೇಕೋ ಅಷ್ಟು ಸುತ್ಕೋಬೋದು, ಇಲ್ಲ 21 ಎಷ್ಟು ಬೇಕೋ ಅಷ್ಟು. ಇವಾಗ ಇಲ್ಲಿ ದೀಪ ಹಚ್ಚೋದೇ ತುಂಬ ಟಾಸ್ಕು, ಯಾಕಂದರೆ ಗಾಳಿ ತುಂಬ ಇರೋದ್ರಿಂದ ದೀಪಗಳೇ ಉರಿಯೋದಿಲ್ಲ, ಹಾರೋಗ್ಬಿಡುತ್ತೆ, ಎಣ್ಣೆ ಹಂಗೆ ವೇಸ್ಟ್ ಆಗಿಬಿಡುತ್ತೆ, ಚೆಲ್ಲಾಕ್ಬಿಡ್ತಾರೆ. ಆದ್ದರಿಂದ ನೀವೇನಾದರೂ ಅಂದ್ಕೊಳ್ಳಿ, ಅದು ತಪ್ಪೋ ಸರಿನಾ ನನಗೆ ಗೊತ್ತಿಲ್ಲ. ಏನು ಅರ್ಧ ಹುರಿದು ಆರೋಗಿರುತ್ತಲ್ಲ, ಮತ್ತೆ ನಂದಾಗಿರಲಿ ಬೇರೆಯವ್ರದ್ದಾಗಿರಲಿ ಯಾರದೇ ಆಗಿರಲಿ ಆ ದೀಪನ ಹಚ್ಬಿಟ್ಟು ಬರ್ತೀನಿ. ಏನೋ ದೇವ್ರ ಹತ್ರ ನಾವು ಅಗರಬತ್ತಿ ಮತ್ತು ದೀಪನ ಹಚ್ಚಿದರೆ ಏನೋ ಪಾಸಿಟಿವ್ ವೈಬ್ ಥರ ಅನಿಸುತ್ತೆ, ನೋಡಿದವ್ರಿಗೂ ಕೈ ಎತ್ತಿ ಮುಗಿಬೇಕು ಅನ್ನೋ ಫೀಲ್ ಬರುತ್ತೆ. ಆದ್ದರಿಂದ ನಾನು ದೀಪ ಆರೋಗಿದ್ರೆ ಹಚ್ಬಿಟ್ಟು ಬರ್ತೀನಿ. ಇವಾಗ ಫೈನಲಿ ನೋಡಿ ಈ ಥರ ಪೂಜೆ ಇತ್ತು, ಮುಗಿಸ್ಕೊಂಡೆ, ದೀಪ ಹಚ್ಚಿದ್ದೀನಿ. ಇವಾಗ ಮನೆಗೆ ಬಂದುಬಿಟ್ಟು ಹೋಗೋವಾಗಲೇ ಹೂವು ಎಲ್ಲ ತೆಗ್ದು ಹಾಕಿರಲಿಲ್ಲ, ಬಂದುಬಿಟ್ಟು ಹೂವು ಎಲ್ಲ ತೆಗೆದ್ಬಿಟ್ಟು ಹೂವು ಒಂದು ಡೈಲಿ ಚೇಂಜ್ ಮಾಡ್ಕೊತೀನಿ.
ವಾರಕ್ಕೆ 2 ಸಾರಿ ಮಾತ್ರ ಫೋಟೋ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ವಾರಕ್ಕೆ 2 ಸರಿ ಮಾತ್ರ ಕ್ಲೀನ್ ಮಾಡ್ಕೊಳೋದು. ಇನ್ನು ಬಿಟ್ಟರೆ ಡೈಲಿ ಹೂವು ಚೇಂಜ್ ಮಾಡ್ಕೊತೀನಿ. ಹೂವು ಚೇಂಜ್ ಮಾಡ್ಕೊಬಿಟ್ಟು ಇವತ್ತು ಫುಲ್ಲು ದಾಸವಾಳದ ಹೂವಿಂದನೇ ಮಾಡ್ಕೊತೀನಿ. ದಾಸವಾಳ ನಮ್ಮ ಮನೆ ಹತ್ರ ಏನಿಲ್ಲ. ಒಬ್ಬ ಆಂಟಿಗೆ ಕೇಳಿದ್ದೆ ಕಿತ್ಕೊಂಡ್ಲ ಅಂತ. ಆ ಆಂಟಿ ಸರಿ ಕಿತ್ಕೋ ಅಂತಂದು ಹೇಳಿದ್ದಾರೆ. ಅದಕ್ಕೆ ಡೈಲಿ ಕಿತ್ಕೊತಾ ಇದ್ದೀನಿ ಅಷ್ಟೇ. ನಾನೇನು ಹೂವು ತಗೊಬಂದು ಮಾಡ್ತಾಯಿಲ್ಲ, ಫ್ರೀಯಾಗಿ ಹೂವು ಸಿಗ್ತಾ ಇರೋದು. ಅದರಿಂದ ಡೈಲಿ ಮಾಡ್ಕೊತಾ ಇದ್ದೀನಿ, ಹೂವು ಚೇಂಜ್ ಮಾಡ್ಕೊತಾ ಇದ್ದೀನಿ. ಡೈಲಿ ಹೂವು ತಗೊಬರೋದಾದರೆ ಊರಲ್ಲಾದರೆ ಡೈಲಿ ಹೂವು ತಗೊಬರೋದಿತ್ತು. ಅಲ್ಲಿ ಏನಿಲ್ಲ ಅಂದರೂ ಒಂದು ದಿನಕ್ಕೆ ಒಂದು 200 ಗ್ರಾಮ್ ಹೂವು ಬೇಕು ನನಗೆ ಊರಲ್ಲಿ. ಆದ್ದರಿಂದ ಅಲ್ಲಿ ಡೈಲಿ ಚೇಂಜ್ ಮಾಡ್ತಾ ಇರಲಿಲ್ಲ, ಒಂದಿನ ಬಿಟ್ಟು ಒಂದಿನ ಚೇಂಜ್ ಮಾಡ್ಕೊತಾ ಇದ್ದೆ. ಇಲ್ಲಿ ಡೈಲಿ ಚೇಂಜ್ ಮಾಡ್ತಾಯಿದ್ದೀನಿ. ಅಲ್ಲಿ ತಗೊಬರಬೇಕು ಕಾಸು ಕೊಟ್ಟು, ಇಲ್ಲಿ ಫ್ರೀಯಾಗಿ ಆಂಟಿನ ಕೇಳಿಬಿಟ್ಟು ಚೇಂಜ್ ಮಾಡೋದಲ್ಲ, ಅದಕ್ಕೆ ಡೈಲಿ ಚೇಂಜ್ ಮಾಡ್ತಾ ಹೋಗ್ತೀನಿ. ಇವಾಗ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಕೆಳಗೆ ಆರತಿನೂ ರೆಡಿ ಮಾಡ್ಕೊತಾ ಇದ್ದೀನಿ. ದೀಪಕ್ಕೆ ಎಣ್ಣೆ ಮತ್ತು ನಾಳೆಗೆ ಪೂಜೆ ಸಾಮಾನು ಏನೇನು ತಂದಿರ್ತೀನಿ ಅದೆಲ್ಲ ತೆಗೆದುಬಿಟ್ಟು ಏನೇನು ಇಡಬೇಕೋ ಅದೆಲ್ಲ ಇಟ್ಕೊತಾ ಇದ್ದೀನಿ. ಇವತ್ತು ಅಷ್ಟೇ ಎಲೆ ಅಡಿಕೆ ಮತ್ತು 2 ಬಾಳೆಹಣ್ಣು ಇಟ್ಕೊಂಡಿದ್ದೀನಿ. ಏನು ಅವಲಕ್ಕಿ ಪ್ರಸಾದ ಅಲ್ಲಿಗೆ ಏನು ಎತ್ಕೊಂಡೋಗಿದ್ನ ಅದನ್ನೇ ಇಲ್ಲಿಗೂ ಇಟ್ಕೊತಾ ಇದ್ದೀನಿ. ಸಕ್ಕರೆ ಮತ್ತು ಸ್ವಲ್ಪ ಕಡಲೆ ಹಾಕ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ನಮ್ಮ ಹಣ್ಣು ಇರಲಿಲ್ಲ ಹಣ್ಣು ಇಡೋಕ್ಕೆ, ಆದ್ದರಿಂದ ನಾನು ಹಣ್ಣು ಇಟ್ಕೊಂಡಿಲ್ಲ ಅಷ್ಟೇ. ನೀವು ಹಣ್ಣು ಇಲ್ಲ ಏನಾದರೂ ಸ್ವೀಟು ಏನಾದರೂ ಮಾಡ್ಕೊಂಡಿದ್ರೆ ಇಡಬಹುದು, ಹಂಗೇನಿರಲ್ಲ. ಪ್ರತಿದಿನವೂ ನೈವೇದ್ಯ ಮಾಡಿದರೆ ಒಳ್ಳೆಯದು ಅಂತಂದು ಹೇಳ್ತಾರೆ. ಇನ್ನೊಂದು ಎಲ್ಲರ ಥರ ನಾನು ಏನು ಅಭಿಷೇಕ ಅದು ಇದು ನಾನು ಏನೂ ಇಟ್ಕೊಂಡಿಲ್ಲ. ಚಿಕ್ಕ ಚಿಕ್ಕ ದೇವ್ರೂ ಯಾವೂ ಇಟ್ಕೊಂಡಿಲ್ಲ. ನೋಡ್ತಾ ಇರ್ಬೋದು, ಒಂದು ಕಳಶ ಇದೆ, ಫೋಟೋ ಇದೆ, ಮೇಲ್ಗಡೆ 2 ಫೋಟೋ ಇದೆ, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ನಾನು ಆ ಥರ ಏನೂ ಇಟ್ಕೊಂಡಿಲ್ಲ. ಅದು ಮೇಂಟೈನ್ ಮಾಡೋದು ಕಷ್ಟ. ಅಭಿಷೇಕ ಮಾಡಬೇಕು, ಹೂವು ಮುಡಿಸ್ಬೇಕು, ತೊಳಿಬೇಕು, ಅವೆಲ್ಲ ನನಗಾಗಲ್ಲ. ನಾನು ಸಿಂಪಲಾಗೆ ಇಟ್ಕೊಂಡಿದ್ದೀನಿ, ಸಿಂಪಲಾಗೆ ಮಾಡ್ಕೊತೀನಿ. ಅಂದರೆ ಒಬ್ಬರು ಕೇಳಿದ್ರಲ್ಲ ಸಿಸ್ಟರು, ನೀವು ಅಭಿಷೇಕ ಎಲ್ಲ ಮಾಡಲ್ವಾ ಅಂತ. ಅಭಿಷೇಕ ಮಾಡೋಕ್ಕಾಗಲ್ಲ, ಮಾಡಬೇಕಂದ್ರೂ ಏನೂ ತಂದ್ಕೊಂಡಿಲ್ಲ ನಾನು. ಊರಲ್ಲಿ ಜಾಸ್ತಿ ಇದ್ದಾವೆ, ಇಲ್ಲಿ ಏನೂ ಇಟ್ಕೊಂಡಿಲ್ಲ, ಸಿಂಪಲಾಗಿ ಮಾಡಿಕೊಂಡೆ. ರಾಯನೂ ಎದ್ದಿದ್ದ, ಅವನು ಒಳಗೆ ಹೊರಗೆ ಎಲ್ಲ ಓಡಾಡ್ತಾ ಇದ್ದ. ಫ್ರಿಜ್ಜಲ್ಲಿ ಹೂವು ತಂದು ಕೊಡೋದು, ಅದು ಮಾಡೋದು ಎಲ್ಲ. ನಾನು ಹೂವು ಏನು ಇವತ್ತು ಬೇಡ ಹೋಗಪ್ಪ ಅಂತಂದು ಹೇಳಿಬಿಟ್ಟೆ ಸುಮ್ಮನೆ ನಾನು. ಫೈನಲಿ ಇವಾಗ ದೀಪ ಹಚ್ಚಿ ಎಣ್ಣೆ ಹಾಕ್ತಾಯಿದ್ದೀನಿ. ನಾನು ಅಲ್ಲಿ ಏನು ನೈವೇದ್ಯಕ್ಕೆ ಎತ್ಕೊಂಡೋಗಿದ್ನ ಅದನ್ನೇ ಇಲ್ಲಿ ನೈವೇದ್ಯಕ್ಕೆ ಇಟ್ಕೊತಾ ಇದ್ದೀನಿ. ಅಲ್ಲಿ ಬೇರೆ ಇಲ್ಲಿ ಬೇರೆ ಮಾಡೋಕ್ಕೆ ಹೋಗ್ತಾ ಇಲ್ಲ. ಒಬ್ಬೊಬ್ರು ಮಾಡ್ತಾರೆ, ಅಲ್ಲಿಗೂ ಸಪ್ರೇಟ್ ಎತ್ಕೊಂಡು ಹೋಗ್ತಾರೆ, ಇಲ್ಲಿ ಸಪ್ರೇಟ್ ಇಟ್ಕೊಂಡು ಪೂಜೆ ಮಾಡ್ತಾರೆ. ನಾನು ಆ ಥರ ಮಾಡೋಕ್ಕೆ ಹೋಗ್ತಾ ಇಲ್ಲ, ಆ ಥರ ಟೈಮೂ ಸಿಗೋಲ್ಲ. ಆದ್ದರಿಂದ ಸೇಮ್ ಅಲ್ಲಿ ನೈವೇದ್ಯಕ್ಕೂ ಅದೇ ಇರುತ್ತೆ, ಇಲ್ಲಿ ನೈವೇದ್ಯಕ್ಕೂ ಅದೇ ಇರುತ್ತೆ. ಇವಾಗ ಪೂಜೆ ಅಗರಬತ್ತಿ ತಗೊಂಡು ಪೂಜೆ ಸ್ಟಾರ್ಟ್ ಮಾಡಿದೆ. ಇವಾಗ ಪೂಜೆ ಎಲ್ಲ ಆಯಿತು. ಲಾಸ್ಟ್ ಫೈನಲಾಗಿ ಆರತಿ ಮಾಡೋದು. ಆರತಿ ಮಾಡಿಬಿಟ್ಟು ನಾವೇನು ಅಂದ್ಕೊಂಡಿರ್ತೀವೋ ಅದನ್ನ ಸಂಕಲ್ಪ ಮಾಡಿಕೊಂಡು ಕೈ ಮುಗಿದ್ಬಿಟ್ಟು ಎಂಡ್ ಮಾಡೋದು.
ನೋಡಿದ್ರಲ್ಲ, ಈ ವ್ಲಾಗ್ ಹಿಂಗೆ ಈ ಥರ ಇತ್ತು. ನಿಮ್ಗೆ ಯಾವ ಥರ ಅನಿಸ್ತದೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ರಾಯನ್ ಫುಲ್ ನೆಗಡಿ ಕೆಮ್ಮಾಗ್ಬಿಟ್ಟಿದೆ, ಇವನು ಎದ್ಬಿಟ್ಟು ಕೂತ್ಕೊಂಡಿದ್ದಾನೆ. ಈ ವ್ಲಾಗು ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾಳೆ ಇದಕ್ಕಿಂತ ಒಳ್ಳೆ ವ್ಲಾಗ್ ಮುಖಾಂತರ ನಿಮ್ಮ ಮುಂದೆ ಸಿಗ್ತೀನಿ ಅಂತಂದು ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching. Bye.